Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಚೆನ್ನಾಗಿಲ್ಲ ಫ್ರೆಂಡ್ಸ್, ಹುಷಾರು ತಪ್ಪಿಟ್ಟಿದ್ದೀನಿ. ಗಂಟ್ಲೆಲ್ಲ ಫುಲ್ಲು ನೋವು, ಕಿವಿಯೆಲ್ಲ ನೋವು, ನೆಗಡಿ, ಇನ್ನೇನು ಜ್ವರ ಬರುವ ಎಲ್ಲ ಸಾಧ್ಯತೆಗಳು ಸ್ಟಾರ್ಟ್ ಆಗ್ತೈತೆ. ಅಷ್ಟರಲ್ಲಿ ಆಸ್ಪತ್ರೆಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ನಾನು ಬೆಳಗ್ಗೆನೇ ಹೇಳಿದೆ ಫ್ರೆಂಡ್ಸ್, ನನಗೆ ಗಂಟ್ಲು ನೋವು ಜಾಸ್ತಿ ಆಗ್ತೈತೆ, ಒಂದು ಮಾತ್ರೆನೋ ಇಲ್ಲ ಇಂಜೆಕ್ಷನ್ ಹಾಕ್ಸ್ಕೊ ಬಂದ್ಬಿಡೋಣ ಅಂದ್ಬಿಟ್ಟು. ಸ್ವಾಮೀಜಿ ಥರ ನೀನು ಈ ದಿಕ್ಕಿಗೆ ಹೋದರೆ ನಿನಗೆ ಆಗಿ ಬರಲ್ಲ, ಈ ದಿಕ್ಕಿಗೆ ಹೋದರೆ ನಿನಗೆ ಆಗಿ ಬರಲ್ಲ ಅಂದ್ಬಿಟ್ಟು ಶಪಥಗಳು ಮಾಡ್ಕೊಂಡು ಕೂತಿತ್ತು.
ದೇವರಣೆಯು ಸ್ವಾಮಿಗಳೇ ಅಲ್ಲ, ಮತ್ತೆ ಧರೆಗೆ ಇಳಿದು ಬಂದ ಭಗವಂತ.
ಇವಾಗ ಜಾಸ್ತಿ ಆದಮೇಲೆ ಸರಿ ನಡಿ ಹೋಗ್ಬಿಟ್ಟು ಬರೋಣ ಅಂತೈತೆ. ಮಾತಾಡೋಕೆ ಹೋಗ್ತಾಯಿಲ್ಲ, ಗಂಟ್ಲು ನುಂಗಕ್ಕೆ ಹೋಗ್ತಾಯಿಲ್ಲ, ಊಟ ಗೀಟ ಏನೂ ಇಲ್ಲ ಫ್ರೆಂಡ್ಸ್ ಬೆಳಗ್ಗೆಯಿಂದ. ಅದಕ್ಕೆ ಈಗ ಸಂಜೆ 6 ಗಂಟೆಗೆ ರೆಡಿ ಆಗಿದ್ದೀನಿ. ಕೆಲಸದಿಂದ ಬಂತು ಶಿವ. ಈಗ ಹೋದರೆ ಇಂಜೆಕ್ಷನ್ ಏನು ಹಾಕಲ್ಲ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಜ್ವರ ಇಲ್ಲ, ಸುಸ್ತಿಲ್ಲ, ಆದರೂ ಹೊಟ್ಟೆಗೆ ಏನಾರ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು. ತಿನ್ನೋಕ್ಕಂತ ಆಗಲ್ಲ ಫ್ರೆಂಡ್ಸ್, ಏನೂ ಊಟ ತಿಂಡಿ ಇಲ್ಲ. ಈಗ ಅಂಟ್ತೈತೆ ಲೈಟು, ಒಂದ್ಸತಿ ಹೋಗ್ತೈತೆ ಬರ್ತೈತೆ. ಈ ಲೈಟ್ಗೂ ನನ್ನಂಗೆ ರೋಗ. ಅದಕ್ಕೆ ಶಿವ ಒಣಗಾಕಿರೋ ಬಟ್ಟೆಗಳೆಲ್ಲ ಆಚೆ ಎತ್ತಾಗ್ತೈತೆ, ಅಲ್ಲ ಆಚೆ ಹಾಕಿರೋ ಬಟ್ಟೆ ಎಲ್ಲ ಒಳಗೆ ಎತ್ತಾಗ್ತೈತೆ. ಹುಷಾರು ತಪ್ಪಿದ್ರೆ ಮಾತ್ರ ಒಂದು ಸ್ವಲ್ಪ ಅಳಿಲ್ ಸೇವೆ ಮಾಡ್ತೈತೆ, ಇಲ್ಲಾಂದರೆ ರುದ್ರ ತಾಂಡವ ಆಡ್ಬಿಡ್ತೀನಿ ಅಂದ್ಬಿಟ್ಟು ಜಾಸ್ತಿ ಮಾತಾಡೋಕೆ ಹೋಗ್ತಾಯಿಲ್ಲ. ಈಗ ನಾನೇನು ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ಬೆಳಗ್ಗೆಯಿಂದ ಆಯುರ್ವೇದಿಕ್ಕಲ್ಲಿ ಟ್ರೈ ಮಾಡಿ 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 ಇಷ್ಟರಲ್ಲಿ ಏನೇನು ಟ್ರೈ ಮಾಡಿದ್ದೀನಿ ಅದೆಲ್ಲ ಬರ್ದಿಟ್ಕೊಂಡಿದ್ರೆ ಆಯುರ್ವೇದಿಕ್ ಡಾಕ್ಟ್ರೇ ಆಗಿಬಿಡ್ತಿದ್ದೆ. ಕಷಾಯ ಇನ್ನೂ ಏನೇನೋ ಮಾಡ್ಕೊಂಡು ಕುಡ್ದೆ ಫ್ರೆಂಡ್ಸ್, ಸರಿ ಹೋಗ್ತಿಲ್ಲ. ಈಗ ಕೊನೆಯದಾಗಿ ಹಾಲು, ಮೆಣಸು, ಅರಿಶಿನ ಕುಟ್ಟಿ ಪುಡಿ ಮಾಡಿ ಕುಡಿತಾರಲ್ಲ ಫ್ರೆಂಡ್ಸ್, ಅದೊಂದು ಟ್ರೈ ಮಾಡಿಬಿಟ್ಟು ಹೋಗ್ತೀನಿ. ಆಯುರ್ವೇದಿಕ್ ವರ್ಕ್ ಆಗಲ್ಲ, ಡಾಕ್ಟ್ರ್ ವೇದಿಕೆ ನನಗೆ ವರ್ಕ್ ಆಗೋದು. ಬನ್ನಿ ಫ್ರೆಂಡ್ಸ್, ಗಂಟ್ಲು ನೋವಿಗೆ ನಾವೊಂದು ಆಯುರ್ವೇದಿಕ್ಕನ್ನು ತಯಾರಿಸುವ. ಈಗ ನಾವು ಗಂಟ್ಲು ಆಯುರ್ವೇದಿಕ್ಕಿಗೆ ಒಂದು ಸ್ವಲ್ಪ ಹಾಲನ್ನು ತಗೋಬೇಕು. ಜೋರಾಗಿ ಮಾತಾಡೋಕ್ಕೂ ಹೋಗ್ತಿಲ್ಲ ಫ್ರೆಂಡ್ಸ್, ನಿಮಗೆ ಗೊತ್ತಲ್ಲ ನನಗೆ ವಾಯ್ಸ್ ಎಷ್ಟು ಮುಖ್ಯ ಅಂತ. ನನ್ನ ವಾಯ್ಸ್ಗೆ ಗಂಡಾಂತರ ಬಂದ್ಬಿಟ್ಟೈತೆ. ದೇವರೇ, ಪ್ರಪಂಚದಲ್ಲಿ ಎಷ್ಟೆಲ್ಲ ರೋಗಗಳವೆ, ಇದೇ ಬರಬೇಕಾ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ತಡ್ಕೊಳಕ್ಕಾಗ್ತಿಲ್ಲ ಫ್ರೆಂಡ್ಸ್, ಜ್ವರ ಬಂದ್ಬಿಟ್ರೆ ತಡ್ಕೋಬೋದು, ಇಲ್ಲೆಲ್ಲ ಶಾಕ್ ಹೊಡ್ದಂಗೆ ಆಗ್ತೈತೆ. ಲವಂಗ, ಮೆಣಸು ಕುಟ್ಟಿ ಪುಡಿ ಮಾಡಿ ಹಾಲಲ್ಲಿ ಹಾಕ್ಕೊಂಡು ಕುಡಿಬೇಕು ಫ್ರೆಂಡ್ಸ್, ಅರ್ಶಿನ ಹಾಕಿ. ವರ್ಕ್ ಆಗ್ತೈತೆ ಇಲ್ಲ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ಬೆಳಗ್ಗೆನೇ ಏನೇನೆಲ್ಲ ಟ್ರೈ ಮಾಡಿದ್ದೀನಿ ಗೊತ್ತಾ ಫ್ರೆಂಡ್ಸ್. ಮೊಟ್ಟೆ ತರಿಸ್ಕೊಂಡೆ, ಬಿಸಿ ಬಿಸಿ ಮೊಟ್ಟೆ ಬೇಯಿಸ್ಕೊಂಡು ಮೆಣಸು ಪುಡಿ ಉಪ್ಪು ಹಾಕ್ಬಿಟ್ಟು ಘಟ ಘಟ ನುಂಗ್ದೆ, ಹಾಕ್ಕೊಂಡು ನುಂಗ್ದೆ, ಆದರೂ ಸರಿ ಹೋಗಲಿಲ್ಲ. ಕಷಾಯ ಮಾಡಿ ಕುಡ್ದೆ, ಆದರೂ ಸರಿ ಹೋಗಿಲ್ಲ. ಬಿಸಿನೀರು ಕುಡಿತಾನೇ ಇದ್ದೀನಿ, ಆದರೂ ಸರಿ ಹೋಗಿಲ್ಲ. ಅದಕ್ಕೆ ಇದೊಂದು ಫೈನಲ್ ಟಚ್ ಕೊಟ್ಬಿಟ್ಟು ಹೋಗ್ತಾ ಇರ್ತೀನಿ. ಡಾಕ್ಟ್ರು ಕೈ ಕಾಲ್ಗಾರ ಬಿದ್ದು ಬೇಡ, ನನ್ನ ಕೈಯೇ ಕೊಟ್ಟರೆ ಅವ್ರು ಚೆಕ್ ಮಾಡಿಬಿಟ್ಟು ಹೇಳ್ತಾರೆ ಏನಾಗೈತೆ ಅಂತ. ಅದಕ್ಕೆ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ನೀನು ಕುಡಿಯಪ್ಪಿ, ಕತ್ತೆಗೆ ಜ್ವರ ಬಂದರೆ ಎಮ್ಮೆಗೂ ಬರೆ ಹಾಕಬೇಕು, ಹಂಗಾಗಿ ನೀನು ಕುಡಿ. ಮುಂದಲು ಹಾಲು, ಲವಂಗ, ಮೆಣಸು ಹಾಕದ್ನಾ, ಅರಿಶಿನ, ಮೇನ್ ಅರಿಶಿನ ಗಂಟ್ಲು ನೋವಿಗೆ. ಕೆಮ್ಮಿಗೂ ಅಷ್ಟೇ ಫ್ರೆಂಡ್ಸ್ ವರ್ಕ್ ಆಗ್ತೈತಿದು.
ಓಕೆ ಫ್ರೆಂಡ್ಸ್, ಈಗ ಸಂಜೆ ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಬೆಳಗ್ಗೆ ನಾನು ಮಲಗೇ ಇದ್ದೆ, ಆಗ್ತಾನೆ ನನ್ನ ಕೈಲಿ ಅಂದ್ಬಿಟ್ಟು. ನೈಟ್ ಏನೆಲ್ಲ ಆಗ್ತೈತೆ, ನೈಟ್ ಎಲ್ಲ ಏನೆಲ್ಲ ಆಗ್ತೈತೆ, ಎಚ್ಚರ ಪಚ್ಚರ ಇಲ್ದಿರೋ ಗೊರಕೆ ಹೊಡ್ಕೊಂಡು ಬಿದ್ದಿರ್ತೀವಿ. ಅದನ್ನು ಮಾತ್ರ ನೋಡೋದು ಬೇಡ ಫ್ರೆಂಡ್ಸ್, ನೀವು ಮಾತಾಡೋಕ್ಕಾಗ್ತಿಲ್ಲ. ಅಪ್ಪಿ ವಾಯ್ಸ್ ಡಬ್ಬಿಂಗ್ ಯಾರೋ ಕೊಡ್ಬಾಪಿ, ನಾನು ಲಿಪ್ ಮೂಮೆಂಟ್ ಕೊಡ್ತೀನಿ. ನನ್ನ ಗಂಡ ವೇಸ್ಟ್ ಫ್ರೆಂಡ್ಸ್, ಇಂಥ ಟೈಮಲ್ಲೇ ಗಂಡ ಎಷ್ಟು ಪ್ರೀತಿ ಐತೆ ಅಂತ ಗೊತ್ತಾಗೋದು. ನಾನು ಹಿಂಗೆ ನರಳ್ತಾ ಇದ್ದೀನಿ, ಟೀ ಮಾಡಿಕೊಟ್ಬಿಡು ಹೋಗೋಣ, ಅದು ಮಾಡಿಕೊಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಕೂತೈತೆ, ಒಂದು ಹೆಲ್ಪ್ ಮಾಡ್ತಾಯಿಲ್ಲ. ಸಕ್ಕರೆ ಹಾಕ್ತೀರಾ ಬೆಲ್ಲ ಹಾಕೊಂಡು ಕುಡಿದ್ರೆ ಒಳ್ಳೇದು ಫ್ರೆಂಡ್ಸ್. ಆದರೆ ನಾನು ಸಕ್ಕರೆನ ಹಾಕ್ಬಿಟ್ಟೆ, ಬೆಲ್ಲ ಕೊಟ್ಟಷ್ಟು ಎನರ್ಜಿ. ಶೀತಕಾಲ ಬೇರೆ, ಹೊರಗಡೆ ಹೋಗಿ ಅದು ನೀರು ಕುಡ್ದಿದ್ದೆ ಬೇರೆ, ನೆನ್ನೆ ಬಟ್ಟೆ ಒಗ್ದೆ ಬೇರೆ, ನೀರಲ್ಲೇ ಇದ್ದೇನಲ್ಲೇ ಫುಲ್ ಡೇ, ಎಲ್ಲ ಮಿಕ್ಸ್ ಹಾಕ್ಕೊಂಡು ರುಬ್ತಾ ಬಿದ್ದೈತೆ. ಈ ಥರ ಕಾಯಿಸ್ಕೋತಾ ಇರ್ಬೇಕು ಫ್ರೆಂಡ್ಸ್, ಚೆನ್ನಾಗಿ ಕುದಿಬೇಕು. ಬೆಳಗ್ಗೆಯಿಂದ ಅಡುಗೆನೂ ಮಾಡಿಲ್ಲ, ನಿನ್ನೆ ಬಸ್ಸಾರ್ಗೆ ಅನ್ನ ಮಾಡಿಟ್ಟಿದ್ದೆ ಫ್ರೆಂಡ್ಸ್, ಶಿವ ತಿಂದೈತೆ. ಅದಕ್ಕೆ ಈಗ ಸ್ಪೆಷಲಾಗಿ ಏನಾದರೂ ಮಾಡಲೇಬೇಕು ಫ್ರೆಂಡ್ಸ್. ನಾನು ಮೊದಲು ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟ್ರನ್ನ ಮೀಟ್ ಮಾಡಿಬಿಟ್ಟು ಕಷ್ಟ ಸುಖ ಮಾತಾಡಿಕೊಂಡು ಆಮೇಲೆ ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡ್ತೀನಿ ಫ್ರೆಂಡ್ಸ್. ಹಾಸ್ಪಿಟ್ಲಲ್ಲಿ ಡಿಸ್ಕಸ್ ಮಾಡೋಣ.
ಟೀ ಚಾಯ್.
ಹಾಂ, ಚಾಯ್ ಚಾಯ್ ಸ್ಪೆಷಲ್ ಚಾಯ್.
ಯಾಕೆ ನಿನ್ ಕಾಸು ನಾನು ಕೊಡ್ತಿ? ನಿನ್ ಕೆಮ್ಮು ಮೈ ಆಯ್ತು, ನನಗೆ ಮೈ ಆಯ್ತು.
ಅಂದರೆ ವೈರಸ್ ಅದು ನನ್ನಿಂದ ನಿನಗೂ ಅಂಟ್ಕೋತೈತೆ. ಮುಂದಾಲೋಚನೆ ಕುಡಿಯಪ್ಪಿ ಕುಡಿ.
ನನ್ಗೇನು ಅಂಟ್ಕೊಳಂತು.
ಹಾಸ್ಪಿಟ್ಲಿಗೆ ಹೋದರೂ ಅಷ್ಟೇ, ಮಾತ್ರೆ ನನಗೆ, ಇಂಜೆಕ್ಷನ್ ಶಿವಾಗೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಇಂಜೆಕ್ಷನ್ ನಾನು ಹಾಕಲ್ಲ ಫ್ರೆಂಡ್ಸ್, ಸುಸ್ತಿಲ್ಲ, ಜ್ವರ ಏನಿಲ್ಲ, ಇಷ್ಟಕ್ಕೆ ಅಷ್ಟು ಆಗ್ತೈತೆ ಫ್ರೆಂಡ್ಸ್, ನನಗೆ ತಡೆಯೋಕ್ಕಾಗ್ತಾಯಿಲ್ಲ. ಬಿಸಿ ಬಿಸಿ ಇರುವಾಗೆ ಕುಡಿದ್ರೆ ಸ್ವಲ್ಪ ಗಂಟ್ಲಿಗೆ ಆರಾಮ್ ಅನ್ನಿಸ್ತೈತೆ. ಇದನ್ನೆಲ್ಲ ನೀನು ಮಾಡಬೇಕಾಗಿರೋದು, ನಾನೇ ಮಾಡ್ಕೊಂಡು ನಾನೇ ಕುಡಿಬೇಕಾಗ್ತೈತೆ.
ನನಗೆ ಕೊಟ್ಟ ಪೇಷಂಟ್ ಥರ.
ಮತ್ತೆ ನನಗೆ ಉಸಿರಾಗ್ತೈತೆ, ಟೀ ಮಾಡಿಕೊಟ್ಬಿಡು ಸ್ವಲ್ಪ, ಹೋಗೋಣ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತಿದೆ. ಅದಕ್ಕೆ ಇವಾಗ ಕಷಾಯ ಮಾಡಿದ್ರೆ ಕಷಾಯನೇ ಕೊಟ್ಟಿರೋ ನೀವು ಕುಡಿ ಅಂತ. ನಾನು ಹಾಲು ಕುಡಿಯೋಲ್ಲ ಸಾಮಾನ್ಯವಾಗಿ, ಇಂಥ ಪರಿಸ್ಥಿತಿಲಿ ಕುಡಿತೀನಿ. ಶುಂಠಿನ ಹಾಕ್ಕೋಬೇಕಿತ್ತೇನೋ, ಮರ್ತೋದೆ, ತಲೆನೇ ಓಡ್ತಾ ಇಲ್ಲ ನನಗೆ, ತಲೆನೇ ಓಡ್ತಾ ಇಲ್ಲ ಫ್ರೆಂಡ್ಸ್, ದೇವರಣೆ.
ಶುಂಠಿ ಮೆಣಸು.
ಶುಂಠಿ ಹಾಕ್ಬೇಕಾಯ್ತು.
ಮೆಣಸಾಕ್ತಾ?
ಹಾಂ,
ಘಾಟ ಇಲ್ಲ.
ಘಾಟ ಇಲ್ಲಾಂದರೆ ಮೆಣಸಲ್ಲಿ ಸೋಸಿಟ್ಟಿದ್ದೀನಿ, ಎರಡು ಬಾಯಿಗೆ ಹಾಕ್ಕೊಂಡೋಗಿ. ಟಾಮು ಎಲ್ಲಿ ಅಂತ ನೋಡ್ತಿದ್ದೀರಾ ಫ್ರೆಂಡ್ಸ್, ಅಲ್ಲಿ ಅವ್ನು ನನಗಿಂತ ಡಬಲ್ ಪೇಷಂಟ್ ಆಗಿಬಿಡ್ತಾನೆ. ಹತ್ರನೂ ಬರ್ತಾ ಇಲ್ಲ ನನಗೆ, ಬೆಳಗ್ಗೆಯಿಂದ ಮಲಗಿದ ಹತ್ರನೇ ಇದ್ದೀನಿ ಅಂದ್ಬಿಟ್ಟು.
ಹುಷಾರಿಲ್ಲ ಅಂದ್ರೆ ನನ್ ಮೇಲೆ ಕಂಪ್ಲೇಂಟ್ ಮಾಡೋದು ಮಾತ್ರ ಬಿಡಲ್ಲ.
ಅಪ್ಪಿ ಈಗಲೇ ಹೇಳ್ತಿದ್ದೀನಿ, ಅಕಸ್ಮಾತ್ ಇಂಜೆಕ್ಷನ್ ಹಾಕಲ್ಲ ನನ್ನ ಪ್ರಕಾರ, ಸಿಕ್ಸ್ ಸೆನ್ಸ್ ಪ್ರಕಾರ ಹಾಕಿದ್ರೆ ಅಡುಗೆಗೆ ನೀನು ಸಪೋರ್ಟ್ ಮಾಡಬೇಕು,
ಹ್ಞೂ.
ಓ ಭ್ರಮೆ.
ಅಡುಗೆನೇ ಮಾಡಬೇಕು.
ಜ್ವರ ಬಂದ್ರೆ ಹಾಕ್ತಾರೆ ಮೈಕಂದವ.
ಸ್ವಲ್ಪ ಇಲ್ಲಿ ಮಾತ್ರ ನೋಡ್ತಿದ್ದೆ.
ಹ್ಞೂ, ಅಲ್ಗಲ್ಲ ಹಾಕಾರನ.
ಹಾಂ, ಸಿಂಪಲ್ ಆಗಿ ಅಪ್ಪಿ ಸುಮ್ಮನೆ ನನ್ನ ಗಂಟ್ಲು ನೋವು ಸುಮ್ಮನೆ ರಪ್ಪಿ ಕಣಕ್ಬೇಡ.
ಸರಿ ಆಯ್ತು ನಡ್ಕೊಂಡು ಇನ್ನು.
ಅಡುಗೆ ನೀನೇ ಮಾಡಬೇಕು. ಅಡುಗೆ ಮಾಡಿದ್ರೆ ನಾನು ಆದಷ್ಟು ಬೇಗ ಹುಷಾರಾಗ್ತೀನಿ ಫ್ರೆಂಡ್ಸ್.
ನಂಗೆ ಅಡುಗೆ ಮಾಡಕ್ಕೆ ಬಂದಿರ್ತಾರ,
ನಾನು ಇದ್ದೀನಿ.
ನಾನು ಹಚ್ಕೊಡ್ತೀನಿಲ್ಲ, ಮಾಡೋಳು ನೀನು.
ಹ್ಞೂ
ನಡಿ.
ಆಯಿತು ಫ್ರೆಂಡ್ಸ್, ನೋಡೋಣ. ಮಾತ್ರೆ ಕೊಟ್ಟರೆ, ಇಂಜೆಕ್ಷನ್ ಕೊಟ್ಟರೆ ಮಲ್ಕೊಬಿಡ್ತೀನಿ. ಶಿವನೇ ಮಾಡಾಕ್ತೈತೆ.
ಊಟ ತಿಂದ್ರೆ ಮುಂಚೆ ಮಾತ್ರ ಬಿಟ್ಟಿಯಾ?
ಶಿವಾಗ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ ಹೆಂಗಾಗ್ತೈತೆ ಅಂತ. ನಗ್ನಗ್ತಾ ಮಾತಾಡ್ತಾ ಇದ್ದೀನಿ ಅಂದ್ಬಿಟ್ಟು ಚೆನ್ನಾಗವಳೆ ಅಂತ ಮೈಂಡಲ್ಲಿ. ಗಂಡಸ್ರಿಗೆ ಹಂಗೆ ಮಲಗ್ಬಿಟ್ರೆ ಮಾತ್ರ ಅವ್ರಿಗೆ ಹಿಂಗೆ. ನಾವು ಚೆನ್ನಾಗಿ ಒಳಗೆ ಎಷ್ಟೇ ರೋಗ ಇದ್ರು ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಓಡಾಡ್ತಾ ಇರ್ತೀವಲ್ಲ, ಓ ಚೆನ್ನಾಗವಳೆ ನಾಟ್ಕಾಡ್ತಾವಳೆ ಅಂತ ಅನ್ಕೊಳ್ಳೋದು ಇವರು.
ಚೆನ್ನಾಗಿ ಹೇಳಿದ್ರಿ.
ಮಧ್ಯಾಹ್ನ ಹೆಂಗೆ ಅನ್ಸ್ಬಿಟ್ಟಿತ್ತು ಗೊತ್ತಾ, ನನ್ನ ಕೊನೆ ಆಸೆ ಹೇಳ್ಕೊಬಿಡೋಣ ಅಂತ ಅನ್ಸ್ಬಿಟ್ಟಿತ್ತು.
ಇಷ್ಟು ಕದ ಹೇಳಿದ್ರೆ ನಾನು ಸೊಂಟ 3,000 ಅಡಿಗೆ ಮತ್ತೆ ಎದ್ದೊಳ್ಕತ್ತಲ್ಲ ಮಾತ್ರ.
ಸೊಂಟ ನೋವು ಬಂದು ತಡ್ಕೋಬೋದು, ಗಂಟ್ಲು ನೋವು ಬಂದು ತಡೆಯೋಕ್ಕಾಗ್ತೈತೆ ಫ್ರೆಂಡ್. ಗಂಡ ಹಿಂಗೆ ಫ್ರೆಂಡ್ಸ್, ಅವ್ರಿಗೆ ಹೆಂಗೆ ನಮಗೇನೇ ಬಂದರೂ ಅದು ಸಿಂಪಲ್ ಅಷ್ಟೇ ಫ್ರೆಂಡ್ಸ್. ಸರಿ ಬಾ. ನನ್ನ ಫೇವ್ರೇಟ್ ಅಪ್ಪಿ ಮೊದಲು ಬರ್ತಿದ್ರ ಡಾಕ್ಟ್ರ್ ಎಲ್ಲೋದ್ರು?
ಯಾಕವಯ್ಯ ಮೊನ್ನೆ ಇಂಜೆಕ್ಷನ್ ಹಾಕಿದ್ದು ಅವ್ನು ಪರವಾಗಿಲ್ಲ ತಾನೆ?
ಹಳೆ ಡಾಕ್ಟ್ರು ಅವರು ಚೆಕ್ ಮಾಡಿರ್ತಾರೆ.
ಅವ್ರು ಹೋಯ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಎಷ್ಟು ಕ್ಯೂಟ್ ಆಗಿದ್ರು ಫ್ರೆಂಡ್ಸ್ ಡಾಕ್ಟ್ರು.
ಯಾಕೆ ಈಗ ಹಾಕ್ತಲ್ಲ?
ಇವರು ಚೆನ್ನಾಗಿ ನೋಡ್ತಾರೆ
ಎಲ್ಲ ಒಂದೇ ಕಡೆ ಒಂದೇ ಮೆಡಿಸಿನ್ ಕೊಡೋದ್ಲೆ.
ಅಂದರೆ ಆ ಡಾಕ್ಟ್ರು ನೋಡೋಕೆ ಚೆನ್ನಾಗಿದ್ರು ಅಂತ. ಇವ್ರು ಯಾರ ಗಂಡದ್ರಾಗಿರೋ ಜಾಡ್ಸೋದಿತ್ತ ಇದ್ರು, ನಮ್ಮ ಗಂಡ ಆ ಥರ ಏನಿಲ್ಲ. ರಾಮು, ನಿನ್ನ ರೂಮಲ್ಲೇ ಮಲಗಿರ್ ಬಾ. ಏನು ಸೈಕಲ್ ಗ್ಯಾಪಲ್ಲಿ ಹೋಗ್ತಾವನೆ? ಈ ರೋಡಲ್ಲಿ ಏನಾರು ಮಾಟ ಮಾಡ್ಸೋರು ಯಾರಾದರೂ?
ಯಾವಾಗ್ಲೂ ಒಂದೇ ರೋಡಲ್ಲಿ ಓಡಾಡಕ್ಕೆ ಬೋರು.
ಮಳೆಗಾಲ ಅಲ್ವಾ ಫ್ರೆಂಡ್ಸ್ ಬೇರೆ, ಅದಕ್ಕೆ ಶೀತಗಳು ಜಾಸ್ತಿ. ಹೆಣ್ಮಕ್ಳು ಸ್ವೆಟ್ರು, ಕಿವಿಗೆ ಹತ್ತಿ, ಈಗ ನಾನು ಹತ್ತಿ ಇಕ್ಕೊಂಡು ಬಂದೆ. ಈಗ ಹತ್ತಿ ಇಕ್ಕೊಂಡು ಮನೆ ಕೆಲಸ ಸ್ಟಾರ್ಟ್ ಮಾಡಿರಿ. ಸಡನ್ನಾಗಿ ಮಲಗ್ಬಿಟ್ರೆ ಮನೆ ಕೆಲಸ ಮಾಡೋರು ಇರಲ್ಲ, ಅಡುಗೆ ಮಾಡೋರು ಇರಲ್ಲ. ಅದನ್ನೆಲ್ಲ ನೋಡಿನೇ ಅರ್ಧ ಹುಷಾರು ಜಾಸ್ತಿ ತಪ್ತೀವಿ ನಾವು. ಮನೆ ಬಾಗ್ಲು ಹಿಂಗೈತಲ್ಲ, ಮಕ್ಳಿಗೆ ಅಡುಗೆ ಇಲ್ವಲ್ಲ ಅಂತ. ನಾವು ಚೆನ್ನಾಗಿರ್ಬೇಕು ಮೇಯ್ನು. ನಾವು ಚೆನ್ನಾಗಿದ್ರೇ ದೇಶ ಚೆನ್ನಾಗಿರೋದು, ಮನೆ ಚೆನ್ನಾಗಿರೋದು. ಒಂದು ಸಂದಿಗೊಂದಿಲ್ಲ ನುಗ್ಗ್ ಬತ್ತವನೆ, ಪ್ರೀತಿ ಜಾಸ್ತಿ ಆಗ್ಬಿಟ್ಟು.
ಹುಷಾರಾಗಿ ಹೋಗ್ಬಿಟ್ ಬಾ.
ನಾನು ತೋರ್ಸ್ಕೊ ಬರ್ತೀನಿ, ಹುಷಾರಾಗಿರು ಟಾಮು.
ಡಾಕ್ಟರ್ ಹತ್ರ ನೀಟಾಗಿ ಹೇಳು ಏನೇನಂತ.
ಏನು ಪ್ರೀತಿ, ಏನು ಪ್ರೇಮ. ಓಕೆ ಓಕೆ ಬಂದೆ. ಅಪ್ಪಿ ಇಲ್ಲಿ ಕೊಚ್ಚೆ ಐತೆ, ನೋಡ್ಕೊಂಡೋಗಪ್ಪಿ. ಗಾಡಿ ಏನು ಇದಾಗಲ್ಲ ತಾನೆ ನಮ್ಮದು?
ಹ್ಞೂ,
ಸ್ಕೂಟಿಗಳೊಂಚೂರು ಓಡಿಸೋರು ನೋಡಿಸ್ಕೊಂಡು ಓಡಿಸ್ಬೇಕು ಫ್ರೆಂಡ್ಸ್. ಅದು ಸರ್ರಂತ ಜಾರ್ ಬಿಡ್ತೈತೆ. ಮತ್ತೆ ಮುರುಳಿರೋ ಕಡೆ, ಕೊಚ್ಚೆ ಇರೋ ಕಡೆ. ಸ್ಮಶಾನದೊಳಗಡೆ ನಾವು ಹೋಗ್ತಿದ್ದೀವಿ ಫ್ರೆಂಡ್ಸ್. ವೆರಿ ಭಯಂಕರ ಪ್ಲೇಸು, ಆದರೆ ನಾವು ಧೈರ್ಯವಾಗಿ ಓಡಾಡ್ತೀವಿ ಫ್ರೆಂಡ್ಸ್, ನಮಗೇನು ಭಯ ಇಲ್ಲ. ಹೋಗಿ ಕಾರ್ನ ಎತ್ತಕೊಂಡು ಹೋಗ್ತಾವ್ರೆ ಕಾರ್ನ
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಪೊಲೀಸ್ ಸ್ಟೇಷನ್ಗಾ?
ಎಲ್ಲ ಹೋಗ್ಬಿಡೋದು.
ಓ ರಿಪೇರಿಗೆ ಕರೆಕ್ಟು.
ಎರಡೇ ಹೆಜ್ಜೆ ಫ್ರೆಂಡ್ಸ್ ಹಾಸ್ಪಿಟ್ಲು ನಮಗೆ. ವಾ, ಹೊಸ ಬಟ್ಟೆಗಳು. ಇದೇ ಹಾಸ್ಪಿಟ್ಲು ಫ್ರೆಂಡ್ಸ್, ಆರೋಗ್ಯಂ ಕ್ಲಿನಿಕ್ ಹೋದ್ರೆ ಆರೋಗ್ಯ ಬರ್ತೈತೆ.
ಇಂಥ ಸೀರಿಯಸ್ ಸಿಚುವೇಶನಲ್ಲೂ ಆಸ್ಪತ್ರೆ ಒಳಗಡೆ ನಾನು ಬೆಳ್ಳಗೆ ಕಾಣಿಸ್ತಾ ಇದ್ದೀನಲ್ಲ ಅಂತ ಖುಷಿ ಪಡ್ತಾ ಇದ್ದೀನಿ. ಜನಗಳು ಒಳಗಡೆ ಯಾರೋ ತೋರಿಸ್ಕೊಳ್ತಾ ಇದ್ರು, ಅದಕ್ಕೆ ವೇಟ್ ಮಾಡ್ತಾ ಇದ್ದೆ. ಹೊರಗಡೆ ನೋಡ್ತೀನಿ ಶಿವ ಕಾಣಿಸ್ತಾ ಇಲ್ಲ. ಬಿಲ್ ಕಟ್ಬೇಕಾಗ್ತೈತೆ ಅಂದ್ಬಿಟ್ಟು ಓಡ್ಗಿಡ್ ಓಡೋಗ್ಬಿಡ್ತಾ ಅಂದ್ಬಿಟ್ಟು ನಾನು ಫಿಕ್ಸ್ ಆಗ್ಬಿಟ್ಟೆ. ಒಂದ್ಸಲ ಹಿಂಗೆ ಮಾಡಿತ್ತು ಫ್ರೆಂಡ್ಸ್ ಕನಕಪುರದಲ್ಲಿ, ನೀನು ಹಾಸ್ಪಿಟ್ಲ್ ಒಳಗೆ ಕುಂತಿರು ನಾನು ಬರ್ತೀನಿ ಅಂದ್ಬಿಟ್ಟು ಬಿಟ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಆರಾಮಾಗಿ ಮಲಗಿತ್ತು. ಅದರಿಂದ ಭಯಪಟ್ಟೆ. ಆದ್ರೂ ತೋರಿಸ್ಕೊಟ್ಟ ಯಾರನ್ನ ಬರ್ತೈತೆ ಅಂತ ಅನ್ಕೊಂಡು ನೋಡಿದ್ರೆ ನನಗೆ BPನೇ ಇಲ್ಲ ಫ್ರೆಂಡ್ಸ್. 150ಕ್ಕಿಂತ ಕೆಳಗಡೆ ಹೋಗ್ತೈತೆ, 290 ಇರಬೇಕಾಗಿತ್ತು, ಕಮ್ಮಿ ಆಗೈತೆ. ಹಂಗಾರೆ ಇನ್ಮೇಲೆ ಉಪ್ಪು ಖಾರ ಜಾಸ್ತಿ ತಿಂದು ಜಗಳ ಆಡಬೇಕು, BP ಜಾಸ್ತಿ ಮಾಡ್ಕೋಬೇಕು ಅಂತ ಅರ್ಥ ಆಯಿತು. ಟೆಸ್ಟ್ ಎಲ್ಲ ಮಾಡಿಸ್ಕೊಂಡಿದ್ದಾದ್ಮೇಲೆ ಡಾಕ್ಟ್ರಿಗೆ ಏನೇನು ಬರ್ತೈತೆ ಅವ್ರು ಓದಿರೋದನ್ನೆಲ್ಲ ಬರೆದ್ರು. ನನಗೆ ಅರ್ಥ ಬರ್ದು ಅಂದ್ಬಿಟ್ಟು ಕೋಡ್ ವರ್ಡಲ್ಲಿ ಬರ್ಕೊಂಡಿದ್ರು ಅಷ್ಟೇ. ಅದನ್ನು ತಗೊಂಡೋಗಿ ಶಿವ ಕೈಗೆ ಕೊಟ್ಟೆ. ಸದ್ಯ ಆಚೆನೆ ವೆಯ್ಟ್ ಮಾಡ್ತಾಯಿತ್ತು. ಮೊದಲು ಇಂಜೆಕ್ಷನ್ ತೆಗೆದು ಕೊಡ್ತು, ನೀನು ಚುಚ್ಚಿಸ್ಕೊತಾರೋ ನಾನು ಮೆಡಿಸನ್ ತಗೊಬರ್ತೀನಿ ಅಂತ ಅಂದ್ಬಿಟ್ಟು ಇಂಜೆಕ್ಷನ್ ಹಾಕ್ಸ್ಕೊಂಡು ಆಮೇಲೆ ಡಾಕ್ಟ್ರು ಹೇಳಿದ್ರು ಯಾವ್ಯಾವ ಟ್ಯಾಬ್ಲೆಟ್ ಏನೇನಕ್ಕೆ ಯಾವಾಗ ಹೆಂಗೆಂಗೆ ತಗೋಬೇಕು ಅಂತ ಅಂದ್ಬಿಟ್ಟು. ಶಿವನೂ ಬಂದು ಲಾಸ್ಟಲ್ಲಿ ಟಾನಿಕ್ ಮರ್ತ್ಬಿಟ್ಟಿದ್ದೆ ಅಂದ್ಬಿಟ್ಟು ಟಾನಿಕ್ ತಗೊಳ್ತಾ ಇತ್ತು. ಬಿಲ್ ಕಟ್ಟಬೇಕಾಗ್ತೈತೆ ಅಂದ್ಬಿಟ್ಟು ಮುಖ ಹಂಗಾಗೈತೆ.
ಹಾಸ್ಪಿಟ್ಲು ಬಿಲ್ ಕಟ್ಟಕ್ಕೆ ಮುಖ ಬಾಡೋಗೈತೆ ಫ್ರೆಂಡ್ಸ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಂಥದ್ದೆಲ್ಲ ನಾವು ಕಿಡ್ನಿಲಿ ಇಟ್ಕೋಬೇಕಾಗ್ತೈತೆ. ಫ್ರೆಂಡ್ಸ್, ನಾವೀಗ ಹೋಗ್ತಾ ಇದ್ದೀವಿ ನಾನ್ ವೆಜ್ಗೆ. ಇಂಥ ಕಷ್ಟಕರ ಪರಿಸ್ಥಿತಿಯಲ್ಲೂ ನಾನ್ ವೆಜ್ಜನ್ನು ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಟಾಮು,
ಹಾಯ್ ಹಾಯ್, ಚೆನ್ನಾಗಿದೆಯಾ? ಆಮೇಲೆ ಮಾತಾಡಿಸ್ತೀನಿ.
ನನ್ನ ನೋಡ ಮೊದಲು, ನಾನು ಪೇಷಂಟು. ಬಾಗಿಲು ತೆಗೆದ್ರೆ ಸಾಕು ಮಲ್ಕೊಳ್ಳೋಣ ಅಂತ ನೋಡ್ತಾವನೆ.
ಹೊರಗಡೆ ತುಂಬಾ ಚಳಿ, ಮೊದಲು ಆರಾಮಾಗಿ ಮಲ್ಕೋಬೇಕು.
ಟಾಮು, ನಾನು ಪೇಷಂಟು, ಹಾಸ್ಪಿಟ್ಲಿಗೆ ಹೊರಟು ಬಂದಿದ್ದೀನಿ.
ಅದಕ್ಕೆ ನಾನೇನ್ ಮಾಡ್ಲಿ?
ನಾನು ಹೆಂಗಿದ್ದೀನಿ ಏನಂತ ವಿಚಾರಿಸ್ತಾ?
ನನ್ ತಲೆ ತಿನ್ನಕ್ಕೆ ಇನ್ನೂ ಆರಾಮಾಗಿ ಇದೆಯಲ್ಲ.
ಚಿಚ್ಚಿ. ಅಲ್ಲ ಫ್ರೆಂಡ್ಸ್, ಒಂದು ಗಂಟ್ಲು ನೋವು, ಶೀತಕ್ಕೆ ಮೈಕೈ ನೋವು ಇಷ್ಟೊಂದು ಮಾತ್ರೇನಾ? ಜೊತೆಗೆ ಟಾನಿಕ್ಕೂನು. ಮುಗೀತು ಕತೆ. ಹುಷಾರಿಲ್ಲದಾಗ ಚಿಕನ್ನು ಅಂತ ಅನ್ಕೋತಿದ್ರು ಫ್ರೆಂಡ್ಸ್. ಸೆಲೆಬ್ರೇಷನ್ ಮಾಡ್ತಾವೆ. ಹೆಂಡ್ರಿಗೆ ಹುಷಾರಿಲ್ಲ, ಸೈಲೆಂಟ್ ಆಗವಳೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಗಂಡು ಮಕ್ಳು ಹಿಂಗೆ, ಗಂಡು ಮಕ್ಕಳಲ್ಲ ಗಂಡಂದ್ರೆ ಹಿಂಗೆ ಫ್ರೆಂಡ್ಸ್. ನಾವು ಊಟ ತಿಂಡಿ ಎಲ್ಲ ಬಿಟ್ಟು ದೇವ್ರ ಪೂಜೆ ಮಾಡಿ ಏನೋ ಅಯ್ಯಪ್ಪ, ನಮ್ಮದು ವಿಚಿತ್ರ ಭಕ್ತಿ. ಗಂಡು ಮಕ್ಳು ಹಿಂಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ, ಏನಾರಾಗಲಿ ನಾವು ಹೊಟ್ಟೆ ತುಂಬ ಮಾಡಿಸ್ಕೊಂಡು ತಿನ್ನಬೇಕು. ಇಂಜೆಕ್ಷನ್ ಹಾಕ್ಕೊಂಡ್ಬಂದಿದ್ದೀನಿ ಫ್ರೆಂಡ್ಸ್. ಡಾಕ್ಟ್ರನ್ನ ಕೇಳಿದೆ, ಬೆಳಗ್ಗೆ ಅಷ್ಟರಲ್ಲಿ ಏನು ಸರಿ ಹೋಗಿಲ್ಲ ಅಂದ್ರೆ ಗಂಟ್ಲು ಸರಿ ಹೋಗ್ತೈತಾ ಅಂತ ಕೇಳಿದೆ ಅಂತ ಸ್ಮೈಲ್ ಮಾಡಿದ್ರು. ಅಂದರೆ ಅವ್ರ ಡಾಕ್ಟ್ರೇಟ್ ಮೇಲೆ ಅವ್ರಿಗೆ ಅನುಮಾನನ, ಹಂಗೆಲ್ಲ ಅನ್ಕೋಬಾರ್ದು. ವೈದ್ಯೋ ನಾರಾಯಣ ಹರಿ. ಓಕೆ ಫ್ರೆಂಡ್ಸ್, ಈಗ ಶಿವ ಚಿಕನ್ ತೊಳ್ಕೊಬತ್ತೈತೆ, ಶಿವಾಗ ಮಾಡ್ಕೊಡ್ತೀನಿ ಫ್ರೆಂಡ್ಸ್. ನಾನು ಬಸ್ಸಾರು ತಿನ್ಕೋತೀನಿ. ಊಟ ಸೇರ್ತಾ ಇಲ್ಲ, ಇಂಜೆಕ್ಷನ್ ಮಾತ್ರ ತಗೊಳ್ಳೋದ್ರಿಂದ ಒಂದು ಸ್ವಲ್ಪ ಮುದ್ದೆ ಮಾಡಿಕೊಂಡು ತಿನ್ನಬೇಕು. ಹುಷಾರಿಲ್ದಿರೋ ಪ್ರಯುಕ್ತ ನಮ್ಮ ಗಂಡಂದ್ರು
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಗಂಡದ ಚೆನ್ನಾಗಿ.
ನನಗೆ ಜ್ವರ ಮಾತಾಡಕ್ ಬರ್ದೆ ತೊದಲಿಸ್ತಾ ಇದೀನಿ. ಗಂಡನಂದ್ರೆ ಎಷ್ಟು ಜನ ಅವ್ರೆ ಅಂತ ಕೇಳ್ತೈತೆ. ಒಂದು ಗಂಡನ ಹತ್ರನೇ ಸಾಕಾಗೈತೆ.
ಒಂದಲ್ಲ ಈಗ.
ಏನೋ ಬಾಯಿ ತಪ್ಪತ್ತೀನಿ, ತಲೆ ಕೆಟ್ಟು ಹುಷಾರಿಲ್ದಿದ್ದಾಗ ತಲೆ ಕೆಡ್ತಿರ್ತಾರೆ. ಇಂಜೆಕ್ಷನ್ ಹಾಕೋರು ಫ್ರೆಂಡ್ಸ್ ಡಾಕ್ಟ್ರು, ಹಂಗಂದ್ರೆ ಸೀರಿಯಸ್ ಅಂತ ಸಿಚುವೇಶನು. ಕೊತ್ತಂಬರಿ ಪುದೀನ ಇಲ್ದಿರ chikensambar ಮಾಡ್ತೀನಿ ಫ್ರೆಂಡ್ಸ್ ಈಗ.
ಇವಾಗ ಮಾತ್ರ ನುಂಗ್ಬೇಡ, ಚಿಕನ್ ಇಟ್ಟು ಇದು ಇಟ್ಟು.
ಹಾಂ, ಚಿಕನ್ ತಿನ್ಬೇಕಾ? ಮಾತ್ರೆ ಸ್ಟಾಪ್ ಮಾಡಿ.
ಹ್ಞೂ,
ನೀನು ಹೇಳಿದ್ಮೇಲೆ ಓಕೆ.
ಅದು ಇಟ್ಟು ಇದು ಇಟ್ಟು ಆಮೇಲೆ.
ಏನಿಲ್ಲ, ಮಾತ್ರೆ ತಿಂದಾಗ ಚಿಕನ್ ಮಟನ್ ಎಲ್ಲ ತಿನ್ಬೋದು ಫ್ರೆಂಡ್ಸ್.
ಹ್ಞೂ, ತಿನ್ನು ಪಂಡ್
ಅದೇನೋ ಹೆಚ್ಚು ಕಡಿಮೆ ನೀವೇ ಜವಾಬ್ದಾರರು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸಿಂಪಲ್ ಆಗಿ ಒಂದು chikensambar ಫ್ರೆಂಡ್ಸ್. ಕೊತ್ತಂಬರಿ ಪುದೀನ ಇಲ್ಲ, ತಲೆ ಕೆಡಿಸ್ಕೋಬಾರ್ದು ಫ್ರೆಂಡ್ಸ್. ಮಾಡ್ತಾ ಇರ್ಬೇಕು. ನೆನಪಿತ್ತು ಹೋಗ್ಬೇಕಾದ್ರೆ ತಗೊಬಿಡೋಣ ಅಂತ.
ತಗೋತಿರ್ಲಿ, ರುಚಿ ಇರಲ್ತು.
ತಗೋಬತ್ತೀಯಾ?
ಇನ್ನು ನೋಡ್ರೆ ಮಿಸ್ ಹಂಗೆ ಮಾಡಿದ್ದೆ, ಎಷ್ಟು ಬೇಕು ಹಂಗೆ.
ಮೀನು ಸಾರು ಫ್ರೆಂಡ್ಸ್ ಮೊನ್ನೆ ಮಸಾಲೆ ರುಬ್ತಿರ ಮಾಡಿದ್ದೆ, ಅಷ್ಟು ಟೇಸ್ಟ್ ಇದೆ. ನನ್ನ ಗಂಡ ತಿಂದಾಕ್ಬಿಡ್ತಾ ಅದನ್ನೇನೆ.
ಬಕಾಸುರ ವಂಶದವ್ರು ನೀವು.
ತಿಳಿ ಸಾಂಬಾರು ಏನಾರ ಮಿಕ್ಕಿದ್ರೆ ಫ್ರೆಂಡ್ಸ್ ತಲೆನೋವೇ ಇಲ್ಲ. ನಮ್ಮ ಟಾಮ್ ಆರಾಮಾಗಿ ತಿನ್ಕೋತಾನೆ. ಅವ್ನ ಒಟ್ಟಿನಲ್ಲಿ ನಾನ್ ವೆಜ್ ಸ್ಮೆಲ್ ಇರಬೇಕು ಅಷ್ಟೇ. ಬೇಳೆ ಸಾಂಬಾರ್ ಮೇಲೆ ನಾನ್ ವೆಜ್ ಅಂತ ಬರೆದ್ಬಿಟ್ಟು, ಇಲ್ಲ ಚಿಕನ್ ಮಟನ್ ಫಿಶ್ ಅಂತ ಬರೆದ್ಬಿಟ್ಟು ಹಾಕಿದ್ರು ತಿನ್ಕೋತಾನೆ.
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ಅಷ್ಟು ಅಡಿಕ್ಟ್ ಅವ್ನ ನಂತರ. ನೀನೇ ಮಾಡ್ಬೇಕಪ್ಪ ಇದು ಅಡುಗೆ.
ನಮ್ ಬರಲ್ಲಪ್ಪ.
ನಾವ್ ಹೇಳ್ಕೊಡ್ತೀವಿ, ನಾವೇನು ವೇಸ್ಟ್ ಮಾಡಿರಲ್ಲ.
ನಾವೇನೊಂದೇ ಕುಯ್ ಕೊಡ್ತೀನಿ ಅಂದೆ.
ಇಲ್ಲೇ ಕೂತ್ಕೊಂಡು ಮಾಡು, ಚಿಕ್ಕ ಸ್ಟವ್ ಕೊಡ್ತೀನಿ ಹೋಗ್ಲಿ. ನಾನು ಅಲ್ಲಿ ಮುದ್ದೆ ತಿರುಗ್ತೀನಿ. ಹೆಂಗೆ ಫ್ರೆಂಡ್ ಇಂಜೆಕ್ಷನ್ ಹಾಕ್ಸ್ಕೊಂಡಿದೀನಿ. ಡಾಕ್ಟ್ರ್ ಹೇಳಿದ್ರು ಇಂಜೆಕ್ಷನ್ ಹಾಕ್ಬಿಟ್ಟು ನೀವು ಒಂದು ಕಡ್ಡಿ ಆ ಕಡೆಯಿಂದ ಈ ಕಡೆ ಎತ್ತಿಕ್ ಬರೆದು ಮಲಗಬೇಕು ಅಂತ
ಗ್ಯಾಸ್ ಖಾಲಿ ಆಗ್ಬಿಟ್ಟಿದೆ.
ಡಾಕ್ಟ್ರ್ ಹಂಗೆ ಹೇಳಿದ್ ಫ್ರೆಂಡ್ಸ್. ನಿಜವಾಗ್ಲು ನೀವು ಒಂದು ವಾರ ಏನು ಕೆಲಸನೂ ಮಾಡಬೇಡ್ರಿ, ಮೊದಲು ರೆಸ್ಟ್ ಮಾಡ್ರಿ, ನೀವು ತುಂಬಾ ವೀಕ್ ಆಗಿದ್ದೀರಾ ಅಂದ್ರು.
ಅಡುಗೆ ಮಾಡಿ ಹೋಗಿದ್ರೆ ಆಯ್ತಾರಲ್ಲ, ಅಡುಗೆ ಮಾಡಿ ಹೋಗಿದ್ರೆ.
ಅಡುಗೆ ಮಾಡ್ಬಿಟ್ಟು ಹೋಗ್ಬೇಕಾಯ್ತಾ?
ಹ್ಞೂ, ಇಂಜೆಕ್ಷನ್ ಹಾಕ್ಸ್ಕೊಳಕ್ಕೆ.
ನೋಡಿ ಫ್ರೆಂಡ್ಸ್, ಹೆಂಗಾರಾಗ್ಲಿ ನೀನು ಹೊಟ್ಟೆ ತುಂಬಬೇಕು, ಹೆಂಡತಿ ಏನಾರಾಗ್ಲಿ.
ಹ್ಞೂ, ಆಮೇಲೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಅಡುಗೆ ಆದ್ಮೇಲೆ ಹಂಗೆ ತಿನ್ಬಿಟ್ಟು ಮಲ್ಗೋಯ್ತಾ ಇದು ಮಾತ್ರ ಅಂದ್ಬಿಟ್ಟು.
ಆವಾಗ ನನ್ನ ಪರಿಸ್ಥಿತಿ ಹೆಂಗಿತ್ತು?
ಹೆಂಗಿತ್ತು?
ಚಿಂತಾಜನಕವಾಗಿತ್ತು.
ನಿಜ ಹೇಳ್ಬೇಕ್ರಿ, ಹಂಗೆ ಹೇಳ್ಬಾರ್ದು, ಅದು ನಿಜ.
ಅಪ್ಪಿ ನೀನು ನನ್ನ ನಗ್ನಗ್ತಾ ಮಾತಾಡ್ತಾ ಇರೋದು ಶಿವ ಹಂಗ ಅನ್ಕೊಂಡಿದ್ದೆ ಫ್ರೆಂಡ್ಸ್. ನನ್ಗೆ ಹೆಂಗ್ ಆಗ್ತಿತ್ತು ಗೊತ್ತಾ, ಗಂಟ್ಲೆಲ್ಲ ಕಿವಿಯೆಲ್ಲ. ಆದ್ರೂ ನಾನು ದುಃಖನ ಮುಚ್ಚಿಕೋತಾ ಇದೀನಿ ಫ್ರೆಂಡ್ಸ್, ನಿಮ್ ಮುಂದೆ ತೋರಿಸ್ಬಾರ್ದು, ನೀವು ಕೊಡ ಅಂತ ಅಳ್ತೀರಾ ಅಂತ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಗಂಟ್ಲು ನೋವು ಗೊತ್ತು ನನಗೂ, ನೋಡ್ತೀನಿ.
ನೋಡಿದ್ಯಾ ಅಷ್ಟೇ, ಅನ್ಭೋಗ್ಸಿಲ್ಲ ಗಂಟ್ಲು ನೋವು.
ಅನುಭವಿಸಿದ್ದೀನಿ, ಎಷ್ಟು ಸತಿ ಅನುಭವಿಸಿದ್ದೀನಿ ನಾನು. ಗಂಟ್ಲು ನನಗೂ ಗೊತ್ತು, ಫುಲ್ ನೋವು.
ನೋಡಿ ಫ್ರೆಂಡ್ಸ್, ನಂಬ್ಕೋಬಿಟ್ರೆ ಸರಿ ನನ್ನ ಗಂಡ, ಹ್ಞೂ ನಾ ಹೆಂಡ್ತಿಗೂ ಕಷ್ಟ ಆಗ್ತೈತಿ ಅಂತ ಅನ್ಕೋಬಿಟ್ರೆ ಸರಿ, ಅನ್ನಲ್ಲ.
ನಾನು ಹೆಂಗೆ ನುಂಗ್ಬಿಡ್ತಿದ್ದೆ ಬಿಡು. ಏನು ಗೊತ್ತೇ, ಅರ್ಧ ಕೆಜಿ ಖಾರ ಪುಡಿ ತಗೊಬರ್ತೀನಿ, ಘಟ ಘಟ ಕಲ್ಸು ಕುಡಿದ್ಬಿಡು.
ಹ್ಮ್ ಹ್ಮ್
ಗಂಟೆ ಕಿತ್ತೋಗ್ಬೇಕು ಹಂಗೆ.
ಆಯ್ತು, ನನ್ನ ಜಾಗದಾಗ ನಿಮ್ಮ ಅವ್ವ ಇದ್ದೀರ ಹಂಗೆ ಮಾಡುವಾ?
ಅವ್ರು ಬಿಡು, ನಮ್ಮಿಬ್ರು ಮಾತಾಡು. ಯಾರ ಕೇಳ್ದಿ?
ಆಹಾ, ಇವ್ರ ಮನೆ ಹೆಣ್ಮಕ್ಳಾದ್ರೆ ಹಂಗೆ, ಕಂಡೋರ್ ಮನೆ ಹೆಣ್ಮಕ್ಳಾದ್ರೆ ಹಿಂಗೆ. ಹಂಗೆ ಫ್ರೆಂಡ್ಸ್, ಬಿಟ್ಟು ಸಿಕ್ಕಿದ್ರೆ ಕೇಳೋರ್ ಮಾಡೋರು, ಇಲ್ಲ ಅಂದ್ರೆ ಹಂಗೆ. ಹೆಂಗಾರ ಮೊದಲು ಅಡುಗೆ ಮಾಡ್ಬೇಕಪ್ಪ. ಕರೆಕ್ಟ್ ಬಿಸಿ ಬಿಸಿಯಾಗಿ ಮುದ್ದೆ ತಿಂದ್ರೆ ಗಂಟ್ಲು ನಚ್ಚಿಗಿರ್ತದೆ ಫ್ರೆಂಡ್ಸ್. ಈ ಅನ್ನ ಎಲ್ಲ ನಮಗೆ ಮಕ್ಕಳಿಗೆ.
ಫಸ್ಟು ಆಗ ಮೊದಲ ಮೊಸರಲ್ಲಿ ಅನ್ನ ಅನ್ನ.
ಮದುವೆ ದೋಸ್ತರಲ್ಲಿ ಫ್ರೆಂಡ್ಸ್, ಅನ್ನ ಅಂದ್ರೆ ಹೆಂಗ್ ಗೊತ್ತಾ, ಹಬ್ಬದೂಟ ಥರ ಫೀಲು.
ಅನ್ನ.
ಇವ್ರ ಮನೇಲಿ ಅನ್ನನೇ ಮಾಡ್ತಿಲ್ಲ, ರಾಗಿ ಮುದ್ದೆ ರಾಗಿ ಮುದ್ದೆ ನುಂಗ್ಸ್ತಾ ಬಿದ್ದವ್ರೆ. ರಾಗಿ ಮುದ್ದೆ ಅಡ್ಜಸ್ಟ್ ಆಗ್ತಿಲ್ಲ ನನ್ಗೆ, ಹೆಂಗೆಂಗೋ ಆಗ್ತೈತೆ, ಹೇಳ್ಕೊಳಕ್ಕಾಗಲ್ಲ, ಹಂಗಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಅನ್ನಮ್ಮ ಕದ್ದ ಮುಚ್ಚಿ ತಿಂದಿದೀವಿ ಮಾಡ್ಕೊಂಡು, ಇವ್ರ ಹಬ್ಬ ಇಲ್ದೇ ಇದ್ದಾಗ ಶಿವಲ್ಲ ನಾನು ನಮ್ಮ ಹೊರ್ಗಿತ್ತಿರು ಅನ್ನನ ಫ್ರೆಂಡ್ಸ್. ಹಂಗಾರೆ ಅಕ್ಕಿ ಇಲ್ಲ ಅಂತಲ್ಲ, ಮೂಟೆಗಟ್ಲೆ ಇರೋದು, ಮಾಡಿಸ್ತಾ ಇರ್ಲಿಲ್ಲ. ನಾವು ಮುದ್ದೆ ತಿಂತೀವಿ, ನೀವು ಮುದ್ದೆ ತಿನ್ಬೇಕು. ಇನ್ನು ಒಬ್ಬಟ್ಟು ಕಜ್ಜಾಯ ಅಂತ ನೋಡ್ಲೇ ಇಲ್ಲ ಇವ್ರ ಮನೇಲಿ ಮಾಡಿದ್ದು. ಅದಕ್ಕೆ ಮಾನೆ ಮರ್ದಿ ಕಳ್ಕೊಬೇಡ ಸುಮ್ಮನೆ ರಪ್ಪಿ, ನಿಮ್ಮ ಮಾನೆ ಮರ್ದಿ ಮುಚ್ಚಕ್ ನಾ ಇರೋದು. ಮೆಣಸಿನ್ಕಾಯಿ ಯಾವ ನನ್ನ ಮಗ ಕಟ್ ಮಾಡಕ್ ಹೇಳಿದ್ದಪ್ಪಿ?
ಹ್ಞೂ, ಯಾಕ ಇಷ್ಟಕ್ಕೆ ನೋಡ್ತಾ ತಾನೆ? ಏನು ಮಾಡಿವ ಹಂಗೆ ಹಂಗೆ
ತಿನ್ಕೋ.
ಕಟ್ ಮಾಡೋನ್ಬಿಟ್ಟು
ಕಾಯಿ ಸರ್ ಕೊಡ್ತೀಯ ಸುಲ್ ಕೊಡ್ತೀಯ? ಹಿಂಗೇನ
ಸುಲ್ ಕೊಡ್ತೀನಿ ಕೊಡು.
ಹಿಂಗೆ ಇದು ಮಾಡು.
ಸಾಕೆಷ್ಟು?
ಸಾಕು. ಒಂಚೂರು ಕಾಯಿ ಹಾಕ್ಬೇಕು ಫ್ರೆಂಡ್, ಜಾಸ್ತಿ ಬೇಡ. ಹುರ್ಗಡ್ಲೆ ಒಂಚೂರು ಹಾಕ್ಕೊಂಡು ಐತೆ ರುಬ್ಬೇಕು. ಜಾಸ್ತಿ ಕಾಯಿ ಕಾಯಿ ಇದ್ರೆ ವಾಕಳಿಕೆ ಬರ್ತೈತೆ. ನಾನ್ ವೆಜ್ಗಳ ಕಾಯಿ ಜಾಸ್ತಿ ಬಳಸ್ಬಾರ್ದು ಫ್ರೆಂಡ್, ತೆಂಗಿನಕಾಯಿ. ಕೆಲವೊಂದು ಸಲ ಸಾಂಬಾರು ಜಾಸ್ತಿ ಆಗಿದೆ ಅಂದ್ಬಿಟ್ಟು ಹಾಕ್ಬಿಡ್ತೀನಿ.
ಕೊಬ್ಬರಿ ಕೂಡ ಹಾಕ್ತಾರೆ.
ಕೊಬ್ಬರಿ ಹಾಕೋರು ಚೆನ್ನಾಗಿರ್ತದೆ. ಸಾಕು. ಇವೆಲ್ಲ ಹಾಕಿ ರುಬ್ಬಿದ್ರೆ 1 kg ಚಿಕನಾ?
ಹ್ಞೂ,
1 kg chicken friends. ಒಂದು ಎಕ್ಸ್ಟ್ರಾ ಲೆಗ್ ಪೀಸ್ ಹಾಕೊಂಬಂದೆ, ಲೆಗ್ಗಿನ್ಸ್ ಅಂತ ಇಲ್ಲ.
ಲೆಗ್ ಪೀಸೇ 1/4 kg ಇದೆ.
ವಾ, ನಾನೊಬ್ಬರ ಸಾಕಾಗ್ತಿತ್ತು ಬಿಡು.
ನಿನಗೆ ಎರಡು ಎರಡು ಲೆಗ್ ಪೀಸ್ ಸಾಕು.
2 ಲೆಗ್ ಪೀಸ್ ಇದ್ರೆ ಹೊಟ್ಟೆ ತುಂಬ ಊಟ ಮಾಡ್ತೀನಿ ಫ್ರೆಂಡ್ಸ್. ಮಥುರಮ್ಮನ ದೇವಸ್ಥಾನ ಕಾಯಿ ನಾನ್ ವೆಜ್ ಬಳಸ್ತೀವಿ ಫ್ರೆಂಡ್ಸ್. ನಮ್ಮ ಮನೆ ದೇವ್ರಿಗೆ ಆಹಾರ ಐತೆ ಅಂದರೆ ನಾನ್ ವೆಜ್ ಮಾಡ್ತೀವಿ, ಕೋಳಿ ಎಲ್ಲ ಕುಯ್ಕೊಬತ್ತೀವಲ್ಲ ಅಂತ ದೇವ್ರಿಗೆ ದೇವ್ರಿಗೆ ಕೊಡ್ತಿರೋ ಕಾಯಿನ ಬಳಸ್ಬೋದು. ಆ ದೇವ್ರಿಗೆ ಕೊಡ್ತಿರೋ ಕಾಯಿನ, ಬೇರೆ ದೇವ್ರಿಗೆ ಹೊಡ್ತಿರೋ ಕಾಯಿನ ಬಳಸ್ಬಾರ್ದು.
ಕೊತ್ತಂಬರಿ ಪುದೀನ ಸ್ವಲ್ಪ ಸ್ವಲ್ಪ ಪುದೀನ ಅಂತ.
ಅದೇ ಒಂದೆರಡು ಕಡ್ಡಿ ಇದ್ರೂ ಸಾಕು. ಪುದೀನ ಜಾಸ್ತಿ ತಂದಾಗೆಲ್ಲ ಎಸೆಯುತ್ತೆ ಫ್ರೆಂಡ್.
ಹ್ಞೂ,
ನೆಡೋಣ ಅಂದರೆ ಇಲ್ಲಿ ಏನೋ ಆಗ್ತಿದೆ ಬಿಡಿ ಫ್ರೆಂಡ್ಸ್, ಹೇಳೋದು ಬೇಡ, ಮಾಡೋದು ಬೇಡ, ಕೇಳೋದು ಬೇಡ.
ಜೀರಾ ಪಾರ ಏನಾರ ಬೆಂಕಿ ಹೇಳ್ಬಿಡು
ಕೋಲ್ಡ್ ಐಟಮ್ ಏನೂ ತಿನ್ನಬೇಡಿ ಅಂದರು ಡಾಕ್ಟ್ರು.
ಮತ್ತೆ ಬಿಡು.
ಓಕೆ ಫ್ರೆಂಡ್ಸ್, ಶಿವ ಕೊತ್ತಂಬರಿ ಪುದೀನ ತರ್ತಿದ್ದೆ, ಅಷ್ಟರಲ್ಲಿ ಇವೆಲ್ಲ ಒಗ್ಗರಣೆ ಮಾಡ್ಕೋತಾ ಇರ್ತೀನಿ.
ಮೊದಲು ಚಿಕನ್ನ ಬೇಯಕ್ಕೆ ಹಾಕಬೇಕು, ಬಾಯ್ಲರ್ ಕೋಳಿ ಎಲ್ಲ. ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಅರ್ಧದಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಸ್ವಲ್ಪ ಬೇಯೋದು ಲೇಟು, ಮೊದಲೇ ಬೇಯಕ್ಕೆ ಹಾಕ್ಬಿಡೋಣ ಕುಕ್ಕರಲ್ಲಿ ಅಂತ ಅಂದ್ಬಿಟ್ಟು ಆಮೇಲೆ ಬಾಯ್ಲರ್ ಕೋಳಿನ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಒಂದೇ ಒಂದು ಲೆಗ್ ಪೀಸ್ ಐತೆ ಫ್ರೆಂಡ್ಸ್ ಬಾಯ್ಲರ್ ಕೋಳಿದು, ಇನ್ನೊಂದು ಗಿರಾಜ ಕೋಳಿದು.
ಎರಡನ್ನೂ ತಗೊಬಂದೆ. ಇಬ್ರಿಗೂ ಒಂದೊಂದು ಅಂದ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಅರಿಶಿನ ಹಾಕಿ ಮಿಕ್ಸ್ ಮಾಡಿ ನೋಡಿ, ಲೆಗ್ ಪೀಸೇ 1/4 kg ಬರ್ತೈತೆ, ಅಷ್ಟು ದಪ್ಪ ಐತೆ. ಇದನ್ನೇ 2 ವಿಸಿಲ್ ಬೇಯಿಸ್ಕೊ. ಚಿಕನ್ 2 ವಿಸಿಲ್ ಬರೋಷ್ಟರಲ್ಲಿ ಮಸಾಲೆನೇ ರೆಡಿ ಮಾಡ್ಕೊಬಿಡ್ಬೋದು ಅಂತ ಅಂದ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಎಲ್ಲ ಕಡಿಮೆನೇ ಬಳಸ್ತೀನಿ ಫ್ರೆಂಡ್ಸ್ ನಾನು ನಾನ್ ವೆಜ್ಗಳಿಗೆ. ಲವಂಗ 2, ಏಲಕ್ಕಿ 1, ಸ್ವಲ್ಪ ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಮೆಣಸು 1 ಸ್ಪೂನು, ಧನಿಯಾ ಬೀಜ 2 ಸ್ಪೂನು. ಪಕ್ಕಾ ನಾಟಿ ಮಸಾಲೆ ರುಬ್ಕೋಬೇಕು, ಏನು ಪ್ಯಾಕೆಟ್ ಮಸಾಲೆ ಬಳಸಬಾರ್ದು ಅಂತ ಈ ಥರ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ನಾವು ನೆರವಿಗಳಲ್ಲಿ ಪೂಜೆಗಳಲ್ಲಿ ದೇವ್ರಿಗೆ ಮಾಡ್ತೀವಲ್ಲ ಆ ಥರ ಟೇಸ್ಟ್ ಇರ್ತೈತೆ. ಇದೆಲ್ಲ ಒಗ್ಗರಣೆ ಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು, ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಫ್ರೈ ಮಾಡಿಕೊಂಡು, ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದೇ ಒಂದು ದೊಡ್ಡ ಟೊಮೊಟೊ ಹಾಕ್ಕೊಂಡು ಅದು ಚೆನ್ನಾಗಿ ಸಾಫ್ಟಾಗಿ ಫ್ರೈ ಆದಮೇಲೆ ಸ್ವಲ್ಪ ಒಂದು ಬೊಕ್ಸೆ ಅಷ್ಟಷ್ಟೇ ಕಾಯಿ ಹಾಕ್ಕೋಬೇಕು, ತೆಂಗಿನಕಾಯಿ. ಆಮೇಲೆ ಕೊತ್ತಂಬರಿ ಪುದೀನ ಹಾಕ್ಕೊಂಡು ಇವೆಲ್ಲ ಒಂದೊಂದು ಸ್ವಲ್ಪ ಬಾಡಿಸ್ಕೋಬೇಕು. ಇವೆಲ್ಲ ಬಾಡಿಸ್ಕೊಳ್ಳೋಷ್ಟರಲ್ಲಿ ಚಿಕನ್ ವಿಸಿಲೇ ಬಂದ್ಬಿಡ್ತು. ಇಷ್ಟೇ ಫ್ರೆಂಡ್ಸ್, ಇದು ತಣ್ಣಗಾದ್ಮೇಲೆ ರುಬ್ಬಿಟ್ಕೊಳ್ಳೋದಷ್ಟೇ, ಮಸಾಲೆ ಏನು ಎಕ್ಸ್ಟ್ರಾ ಹಾಕಂಗಿಲ್ಲ. ಚಿಕನ್ನು ಚೆನ್ನಾಗಿ ಬೆಂದಿತ್ತು, ಅದಕ್ಕೆ ರುಬ್ಬಿರೋ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು. ಹೆಂಗೆ ಮಾಡಿದ್ರು ಕಾಯಿ ರುಬ್ಬಿ ಉಳ್ಳಾಗಡ್ಡೆ ಎಲ್ಲ ಹಾಕಿರ್ತೀವಲ್ಲ, ಗಟ್ಟಿ ಆಗಿಬಿಡ್ತೈತೆ, ಅದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡೆ. ನೋಡಿದ್ರೆ ಮೇಲೆ ಎಣ್ಣೆ ತೇಲಿ ಬರ್ತೈತೆ, ಇದೇನು ಬಾಯ್ಲರ್ ಕೋಳಿನ ಇನ್ನೊಂದು ಕೋಳಿ ಐತಲ್ಲ ಫ್ರೆಂಡ್ಸ್ ಅದ ಅನ್ಕೊಬಿಟ್ಟೆ. ಸರಿ, ಎಣ್ಣೆ ಇದ್ದರೆ ಕೆಮ್ಮು ಜಾಸ್ತಿ ಆಗ್ಬಿಡ್ತೈತೆ ನನಗೆ ಅಂದ್ಬಿಟ್ಟು ಎಣ್ಣೆ ಎಲ್ಲ ಸೈಡಿಗೆ ತೆಗಿತಾ ಇದ್ದೀನಿ. ಯಾಕಂದರೆ ಡಾಕ್ಟ್ರು ಆಯಿಲ್ ಐಟಮ್ ತಿನ್ನಬಾರ್ದು ಅಂತ ಹೇಳಿದ್ರು. ಆಯಿಲ್ ಹತ್ರ ಚಿಕನ್ ಆಯಿಲು ಆಯ್ತಲ್ಲ ಅಂದ್ಬಿಟ್ಟು ಅದನ್ನೆಲ್ಲ ಸೈಡಿಗೆ ತಗೊಂಡು ಬೇಯಿಸ್ಕೊತಾ ಇದ್ದೀನಿ. ಈ ವಿಡಿಯೋ ಏನಾರ ಡಾಕ್ಟ್ರುಗಳು ನೋಡ್ಬಿಟ್ರೆ ಅಟ್ಟಾಸ್ಕೊಂಡು ಹೊಡಿತಾರೆ, ನಿಮಗೆ ಆರೋಗ್ಯಕ್ಕಿಂತ ಚಿಕನ್ ಮುಖ್ಯನಾ ಅಂತ ಅಂತ ಅಂದ್ಬಿಟ್ಟು. ಬೆಳಗ್ಗೆಯಿಂದ ಊಟ ಮಾಡಲಿಲ್ಲ ಫ್ರೆಂಡ್ಸ್, ಏನು ತಿಂದರೂ ವಾಕಳಿಕೆ, ನಾನ್ ವೆಜ್ ಆದರೂ ಒಂದು ಸ್ವಲ್ಪ ತಿನ್ನೋಣ ಅಂದ್ಬಿಟ್ಟು. ಅದು ಬೇರೆ ನಾನ್ ವೆಜ್ಜು ಹೀಟ್ ಅಲ್ವಾ, ಈಗ ನನಗೆ ಕೋಲ್ಡ್ ಆಗೈತೆ, ತಿನ್ಬೋದು ಅಂದ್ಬಿಟ್ಟು ಶಿವಾನಿನೇ ನನಗೆ ರೆಡಿ ಮಾಡ್ತಿರೋದು, ತಿನ್ನು ತಿನ್ನು ಅಂದ್ಬಿಟ್ಟು.
ಸಾಂಬಾರು ಇಷ್ಟು ಕುದಿದ್ರೆ ಸಾಕು ಫ್ರೆಂಡ್ಸ್. ಈಗ ಮುದ್ದೆನ ಕಟ್ಟೋಕ್ಕೆ ಶಿವಕುಮಾರ್ ಅವರು ರೆಡಿಯಾಗಿದ್ದಾರೆ. ಈ ಮುದ್ದೆ ಹೆಂಗೆ ಕಟ್ತಾರೆ ಏನು ನೋಡುವ. ನಾನು ಓಡಾಡೋ ಜಾಗದಲ್ಲಿ ತಟ್ಟೆನೇ ಇಡಲ್ಲ ಫ್ರೆಂಡ್ಸ್, ಹೊಟ್ಟೆ ನೋವು ಬತ್ತೈತೆ ಊಟ ಮಾಡಿದ್ರೆ ಅಂದ್ಬಿಟ್ಟು. ನನ್ನ ಗಂಡ ನೋಡ್ರಿ ಈ ಅವತಾರ.
ಹೆಂಗ ತಿರುಗಿ
ಹಾಂ, ತಿರ್ಬೇಕಪ್ಪ.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
<laughs> ಅಪ್ಪಪ್ಪ ಇಲ್ಲ, ಅಮ್ಮಮ್ಮ ಇಲ್ಲ, ಒಂದೇ ದಿನಕ್ಕೆ ಅಪ್ಪ ಅಮ್ಮ ಎಲ್ಲ ಕಾಣಿಸ್ತವ್ರೆ ಫ್ರೆಂಡ್ಸ್ ಇಲ್ಲಿ. ನಮಗೆ ವರ್ಷಾನ್ಗಟ್ಲೆ ತಿರ್ಬೋರ್ಗೆ. ನಾನು ಚೆನ್ನಾಗಿ ತಿರುಪತಿನಪ್ಪ ತಿನ್ನಪ್ಪ. ಇದ್ಯಾಕೋ ನಾಟಕದ ಥರ ಕಾಣಿಸ್ತಿತ್ತಲ್ಲ ನನ್ನ ಕಣ್ಣಿಗೆ. ನೋಡಿ ನೋಡಿ, ಅಯ್ಯೋ ಪಾಪ ಅಂದ್ಬಿಟ್ಟು ನಾನೇ ಮುದ್ದೆ ಕಟ್ಲಿ ಅಂದ್ಬಿಟ್ಟು ಆ್ಯಕ್ಟಿಂಗ್ ಮಾಡ್ತಿದ್ಯಾ?
ಕುಕ್ಕ ಸುಡ್ತದೆ.
ಸಿಲ್ವರ್ ಪಾತ್ರೆ ಹಂಗೆ ಮುದ್ದೆ ಕಟ್ಕೋಪಿ, ನಾನು ತಿರುಪಿದ್ದೀನಿ ಚೆನ್ನಾಗಿ.
ನೀನ್ ತಿರ್ಬೋದು ನಮ್ಗೆ ಬನಿ ಬನಿ ಬರೋದು ಹಂಗೆ.
ಓಹೋ ಹಂಗೋ ತಿರುಬ್ರಿ ಹಂಗಾರೆ, ಡೈಲಿ ನೀವೇ ತಿರುಬ್ರಿ, ನೋ ಟೆನ್ಷನ್.
3 ದಿವಸ ಹೊಟ್ಟೆಲಿರ್ಬೇಕು.
ಹ್ಞೂ, ಮುದ್ದೆ ಜೊತೆ ಒಂಚೂರು ಸಿಮೆಂಟ್ ಹಾಕಿ ಕಲ್ಸ್ಬಿಟ್ಟು ತಿನ್ಕೊಬಿಡು, ಮತ್ತೆ ಹೊಟ್ಟೆಲೇ ಇರ್ತೈತೆ ಪರ್ಮನೆಂಟಾಗಿ.
ಯಾವ ಇವು ಇವೆಲ್ಲ?
3 ದಿನ ಮುದ್ದೆ ಮನೇಲಿ ಹೊಟ್ಟೆಲಿ ಇರ್ಬೇಕಂತೆ ನೋಡಿ ಫ್ರೆಂಡ್ಸ್.
ಹಾಂ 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 ಬತ್ತೈತೆ, ಆದರೆ ಎಲ್ಲ ನಾಟಕ ಫ್ರೆಂಡ್ಸ್, ಏನೋ ತೋರಿಸ್ಕೊಡಲ್ಲ. ಅಪ್ಪಿ ನಿನ್ನ ಮುದ್ದೆ ಕಟ್ಟಷ್ಟಲ್ಲಿ ಮುದ್ದೆ ತಣ್ಣಗಾಗಿ ಹೋಗ್ತೈತೆ. ಬಿಸಿ ಬಿಸಿ ತಿಂದರೆ ಒಂದು ಸ್ವಲ್ಪ ಗಂಟ್ಲಿಗೆ ನಂಗೆ ಸರಿ ಹೋಗ್ತೈತಿ, ಇಲ್ಲಾಂದ್ರೆ ಕಷ್ಟ ಆಗ್ತೈತೆ.
ನಮಗೂ ಬರೋದು ತಿರ್ಬೇಕು.
ಹ್ಞೂ ಗಂಡ್ಮಕ್ಳು ಭಟ್ರವ್ರೆ ಗೊತ್ತಾ ಹೆಂಗೆ ತಿರುಪ್ತಾರೆ ಬಿಸಿ ಬಿಸಿ?
ನಾವು ಭಟ್ರೆ.
ಮಡ್ಕೆಲ್ ತಿನ್ನೋ ಭಟ್ರು. ಚಿಕ್ಕ ಚಿಕ್ಕದಾಗಿ ಕಟ್ಟಪ್ಪ, ದೊಡ್ಡ ಜಾಸ್ತಿ ದೊಡ್ಡದು ಬೇಡ. ಪ್ಯಾಕೆಟ್ ಹಿಟ್ಟೆಲ್ಲ ಐತೆ ಫ್ರೆಂಡ್ಸ್. ರಾಗಿ ಎತ್ಕೊಬಂದಿದ್ದು ವೇಸ್ಟ್ ಆಯಿತು, ಇನ್ನೂ ಮಿಲ್ಗೆ ಹಾಕ್ಸೇ ಇಲ್ಲ. ಮೂಲೆಯಲ್ಲಿ ಮಲಗೈತೆ ರಾಗಿ ಮುಟ್ಟೆ.
ಪಾಪ.
ಹ್ಞೂ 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 ಓಹೋ, ಈ ಮುದ್ದೆಗೆ ಇಷ್ಟು ಬಿಲ್ಡಪ್ಪು, 3 ದಿನ ಹೊಟ್ಟೆಲಿ ಇರಬೇಕು ಅಂತ.
ರಾಗಿ ಮುದ್ದೆ ಕಟ್ಬೋದು, ಏನು ಬಿಸಿ ಅನ್ನ.
ಅನ್ನದ ಮುದ್ದೆ ಏನು ಮಾಡೋದು, ಹಸಿಟ್ಟು ಕಮ್ಮಿ ಇತ್ತು ಅಂದ್ಬಿಟ್ಟು ಅನ್ನ ಹಾಕ್ಬಿಟ್ಟು ತಿರುಬ್ದೆ. ಇದು ಫ್ರೆಂಡ್ಸ್ ನನ್ನ ಗಂಡ ಮುದ್ದೆ ಕಟ್ಟೋ ಅವತಾರ, ಮುದ್ದೆನೆಲ್ಲ ನೀರೊಳಗೆ ಹಾಕ್ಕೊಂಡು.
ಮರ್ತು ಹಾಕ್ಬಿಟ್ಟೆ.
ಏನು ಮಾರ್ವಪ್ಪಿ ಮುದ್ಕನೆ
ಇಲ್ಲ ಬಿಡು.
ಮುದ್ದೆ ಪಾತ್ರೆನೆಲ್ಲ ಅರ್ಧ ಮುದ್ದೆ ಅಂಟ್ಕೊಂಡೈತೆ. ಏನಾರ ಮಾಡ್ಕೊಪ್ಪ, ಇವತ್ತು ನಾನು ಮಾತಾಡ್ಲಾರೆ, ನೋಡಲಾರೆ, ಇರಲಾರೆ ನಾನಂತೂ ಈ ಕೆಲಸನ, ಈ ಅನಾಹುತಗಳನ್ನ. ಹಾಕೋ ಬರ್ಲೇ, ನೀನೇ ಹಾಕೋ ಬಂದು ಕೊಡಿ ಇವತ್ತು.
ನೀನೇ ಹಾಕೊಡ್ಬೇಕು.
ಹ್ಞೂ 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 ಇದು ಇದು ಮುದ್ದೆ ಮಾಡೋ ಅವತಾರ. ಎಲ್ಲಾರ ಭಟ್ರ ಕೆಲ್ಸಕ್ಕೆ ಹೋಗ್ಬಿಟ್ಟಿ ಅಪ್ಪಿ, ಜನಗಳು ಅಟ್ಟಾಡ್ಸ್ಕೊಂಡು ಬಂದ್ಬಿಡ್ತಾರೆ.
ನಮಗೆ ನಮ್ಮ ಮತ್ತೆ ಆರಾಮ್ ಬಿಸಿಯಾಗಿರ್ಬೇಕು.
ಬೈಲ್ಗೆ ಹೋಗುವ ಇನ್ಮೇಲೆ ಮುಂದಿನ ಮುದ್ದೆ ಕಟ್ಟಬೇಕು ಅಂದಾಗ. ಇದು ನಮ್ಮ ಬಿಸಿ ಬಿಸಿ ಬಾಯ್ಲರ್ ಕೋಳಿ ಸಾರು ಮುದ್ದೆ ನಾಟಿ ಸ್ಟೈಲ್ ಫ್ರೆಂಡ್ಸ್. ತಗೊಳ್ಳಿ, ನಿಮಗೂ ಇದೆ ಬಾಸ್.
ಹಾಂ ಹಾಂ, ನಾಟಿ ಕೊಡು ಸರ್.
ನಾಟಿ ಕೋಳಿ ಸಾರಾ ಬೈ ಮಿಸ್ ಆಗೋದೇ ಬಾಯ್ಲರ್ ಕೋಳಿ. ಚೆನ್ನಾಯ್ತಾ? ಉಪ್ಪೇನಾರು ಬೇಕೇ? ನನಗೂ ಒಂದು ಲೆಗ್ ಪೀಸ್ ಫ್ರೆಂಡ್ಸ್, ದೊಡ್ಡದು. ಒಂದು ತಿಂಗಳಾದಮೇಲೆ ನಾನ್ ವೆಜ್ ತಿಂತಿರೋದು. ಸೂಪರಾಗಿ ಬಂದೈತೆ ಫ್ರೆಂಡ್ಸ್, ನಾಟಿ ಸ್ಟೈಲ್ ಬಂದೈತೆ, ನಾಟಿ ಸಾರು ಥರನೇ. ಫ್ರೆಂಡ್ಸ್, ಈಗ ತಾನೇ ನಾನೊಂದು ಮಿಸ್ಟೇಕ್ ಮಾಡಿದೆ. ಕಮೆಂಟ್ ಇದು ವಿಶ್ ಮಾಡೋಕ್ಕೆ ಎಲ್ಲರ ಹೆಸ್ರು ಬರ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟು ಲೈಕ್ ಕೊಟ್ಬಿಡೋಣ ಎಲ್ಲದಕ್ಕೂ, ಆಮೇಲೆ ಬರ್ಕೊಳ್ಳೋಣ ಅಂದ್ಬಿಟ್ಟು ಲೈಕ್ ಕೊಟ್ಬಿಟ್ಟು ಮತ್ತೆ ಆಫ್ ಮಾಡಿಬಿಟ್ಟು ಆನ್ ಮಾಡಿಬಿಟ್ಟು ಬರ್ಕೊಳಕ್ಕೆ ಹೋಗ್ತೀನಿ. ಒಂದು ವಿಶಿಂಗ್ ಮಾಡೋ ಹೆಸ್ರುಗಳೇ ಕಾಣಿಸ್ತಾ ಇಲ್ಲ.
ಎಲ್ಲ ರಿಮೂವ್ ಆಗೋಯ್ತು. ಎಡವಟ್ಟು ಮಾಡಿಕೊಂಡೆ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ತುಂಬ ಜನ ವಿಶ್ ಮಾಡೋಕೆ ಹೇಳಿದ್ರಿ, ಎಲ್ಲ ಹೋಗ್ಬಿಡ್ತು. ಬುಕ್ ರೆಡಿ ಮಾಡ್ಕೊಂಡು ಎತ್ಕೋತಿದ್ದೀನಿ, ಇಲ್ಲ. ಸಾರಿ ಫ್ರೆಂಡ್ಸ್, ನಾಳೆ ಮತ್ತೆ ವಿಡಿಯೋಗೆ ಬರ್ತ್ಡೇ ವಿಶಸ್ ಯಾವ ವಿಶ್ ಮಾಡಬೇಕು ಅಂತ ಹೇಳಿ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ಮಿಸ್ ಆಗೋಯ್ತು, ತಲೆ ಕೆಡಿಸ್ಕೊಂಡು. ಇವತ್ತಿನ ವಿಡಿಯೋ ಇಷ್ಟೇ friends. Bye bye, good night.
Bye, good night.